ಈಗ ನಿನ್ನ ವೋಟಿಂಗ್ನಾಗಂತೂ ಬಿದ್ದಿಲ್ಲ, ಸೊ ನಡೆದೈತಿ. ಎರಡನೇ ವಾರಕ್ಕೆ ಎಂಟ್ರಿ ಆಗ್ಯಾರ. ಇವತ್ತೇನೋ ಅಚಾನಕ ಒಂದು ಬಿಗ್ ಬಾಸ್ ನೊಳಗೆ ಘಟನೆ ನಡೆದೈತಿ. ಎಷ್ಟು ಮಂದಿ ಗೊತ್ತೈತಿಲ್ಲ ಗೊತ್ತಿಲ್ಲ, ಗೊತ್ತೈತಲ್ಲ? ಅದೇನೋ ತಾಂತ್ರಿಕ ಅಂದ್ರೆ ಕೆಲವೊಂದಿಷ್ಟು ಘಟನೆಗಳ ಮೂಲಕ ಮತ್ತೆ ಒಳ್ಳೆ ರೀ ಎಂಟ್ರಿ ಆಗಿ ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮೆಲ್ಲರ ಸೌಭಾಗ್ಯ ಜೊತೆಯಾಗಿ. ಬರ್ಲಿ ಮತ್ತೊಮ್ಮೆ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೆ. ಮಾಳು ನಿಪನಾಳವ್ರಿಗೆ ನೀವು ಸಪೋರ್ಟ್ ಮಾಡ್ಬೇಕಾಗಿದ್ದು, ಒಂದ್ ವೇಳೆ ವೋಟಿಂಗ್ ಬಂದ್ರ ನೀವು ಮಾಡ್ಬೇಕಾಗಿದ್ದು ಜಿಯೋ ಹಾಟ್ಸ್ಪಾಟ್ ಅಂತ ಹಾಟ್ಸ್ಟಾರ್ ಅಂತ ಹೇಳಿ ಒಂದು ಆಪ್ ಬರ್ತೈತಿ. ಆ ಆಪ್ ಡೌನ್ಲೋಡ್ ಮಾಡಿದ ತಕ್ಷಣ ಅಲ್ಲೇ ಮೇಲ್ಗಡೆನೆ ವೋಟ್ ಅಂತ ಬರ್ತಾ, ಅಲ್ಲಿ ಟೈಮಿಂಗ್ ಕೊಟ್ಟಿರ್ತಾರ, ಅಲ್ಲೆಲ್ಲ ಫೋಟೋಗಳು ಬರ್ತಾವ. ಒಬ್ರು ಬರೋಬ್ಬರಿ 99 ವೋಟ್ ಹಾಕ್ಬೋದು. 99 ತಲೆಗೆ ಇಟ್ಕೊಂಡ್ರಿ, ಒಂದ್ ಹೊತ್ತು ಸುಮ್ ಕುಂದ್ರಾಕ್ ಹೋಗ್ಬೇಡ್ರಿ. 99 ಮಾಳು ನಿಪನಾಳಿಗೆ ಒತ್ತಬೇಕು, ಮತ್ತೆ ಕಡೆ ಒತ್ತೀರಿ ತಿಳಿತಿಲ್ಲ. ಇದೇನು ಮತ್ತೆ ಇದು ನಮ್ಮ ಅಭಿಮಾನಿಗಳು ಉತ್ತರ ಕರ್ನಾಟಕಕ್ಕ ಮತ್ತೆ ಜೋರ ಚಪ್ಪಾಳೆ. ಈಗ ಮಾಳು ನಿಪನಾಳ್ ಅವರಿಗೆ ದೊಡ್ಡ ಹೆಸರು ತಂದು ಕೊಟ್ಟಿದ್ದು ಅಷ್ಟೇ ಅಲ್ಲ, ಬಿಗ್ ಬಾಸ್ ಕರ್ಕೊಂಡು ಹೋಗಿದ್ದು ಇದೇ ಹಾಡು, ನಾ ಡ್ರೈವರ್ ಹಾಡು. ಇಡೀ ಭಾರತ ದೇಶದೊಳಗೆ ಟಾಪ್ ಲಿಸ್ಟ್ ಇರುವಂತಹ 25 ಕೋಟಿ ಜನ ಅಭಿಮಾನಿಗಳಿಂದ ವೀಕ್ಷಣೆ ಪಡೆದಿರುವಂತಹ ಕನ್ನಡದ ಏಕೈಕ ಜಾನಪದ ಗೀತೆ ಅದು ನಾ ಡ್ರೈವರ್ ಗೀತೆ. ಕೇಳಿ ಎಂಜಾಯ್ ಮಾಡಿ. ಅಂದ್ರೆ
ಜನ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲದುರ, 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 ಆಗಲದುರ,
ಆಗಲದುರ, ಆಗಲದುರ, ಆಗಲದುರ.
ಕೈಯಾಗ ಹಿಡಿದರ ಗಾಡಿ ಸ್ಟೇರಿಂಗ.
ಎಸ್ಸನ್ನೋ ಅಕ್ಷರ ಆಗಲಿಲ್ಲ ಹಾಸರ.
ಕಾಕ ಅಂತಾರ, ಆಗ ಬಿಟ್ಟ ಎತ್ತರ, ಬಿಟ್ಟ ಇರಲಿ ನಿನ್ನ ಎಂಗಾರ. ಏ ಬಂಗಾರ, ಬಿಟ್ಟ ಇರಲಿ ನಿನ್ನ ಎಂಗಾರ. ರಾಜ ಹುಲಿಯಂಗ ಇದ್ದ ರಗಡ, ನಾ ಯಾಕ ನಿನಗ ಬೇಡ? ಗೆಳತೀನಿ ಸ್ವಲ್ಪ ತಿಳಿದ ನೋಡು. ಗೆಳತಿ ಸ್ವಲ್ಪ ತಿಳಿದ ನೋಡು. ನಾನು ಮೊದಲ ಅವಗಡ ಮರೆಯೋದು ನೀನಾದ ಕೊಟ್ಟ ಬರ್ಬೇಕ ಗಂಡಗ ಸೋಡ. ಏ ಹುಡುಗಿ, ಕೊಟ್ಟ ಬರ್ಬೇಕ ಗಂಡಗ ಸೋಡ.
ಸರ್, ಮೊದಲ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲದುರ, ಆಗಲದುರ.
ಸೂಪರ್. ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ಕೃಷ್ಣಾಜಿ ಅವರಿಗೆ ಹಾಗೆ ವಿಜಯ್ ಅವರಿಗೆ, ಶೆಟ್ಟಿ ಅವರಿಗೆ, ಸರ್ವ ಕಲಾವಿದರಿಗೂ ಧನ್ಯವಾದಗಳು.
ಓಕೆ, ನಮ್ಮ ಭಾಸ್ಕರ್ ಸರ್ ಅವರು ಹೇಳ್ರಿ.
ಹಾ ಸರ್, ಅಧ್ಯಕ್ಷ ಸರ್.
ಶ್ರೀ ಆದಿಕವಿ ಮಹರ್ಷಿ ಶ್ರೀ ವಾಲ್ಮೀಕಿಯವರ ಜಯಂತ್ಯೋತ್ಸವದ ಅಂಗವಾಗಿ.
ಈಗ ಒಂದ್ ಅಭಿಮಾನಿಗಳ ತಿಳ್ಕೊಂಡು ನೀವು ಚಂದ ಕುತ್ಕೊಂಡು ಕಮಿಟಿ ಇಷ್ಟೆಲ್ಲ ಖರ್ಚು ಮಾಡ್ಯಾರಂತ ಕಾರ್ಯಕ್ರಮ ಈಗ ಅರ್ಧ ತಾಸು ಹೆಚ್ಚಿಗೆ ಮಾಡೀವಿ. ನಿಮಗೇನು ಅಂದಿಲ್ಲ, ಯಾಕಂದ್ರೆ ನಿಮ್ಗೆ ಖುಷಿ ಪಡಾಕತ್ತೀರಿ. ಕಲಾಭಿಮಾನಿಗಳು ಜಗ್ಗಿದ್ರಿ, ಕಲಾದ್ರು ಕೂಡ ಜಗ್ಗಿದ್ರ. ನಿಮ್ ಖುಷಿ ಮತ್ತಿನ ಅದು ಇದು ಅಂತ ಒಟ್ಟ ನಮ್ಗೆ ರಿಸ್ಟ್ರಿಕ್ಷನ್ ಹಾಕ್ಬಾರ್ರಿ. ನೀವು ಸುಮ್ ಕೂತಿರಂತ ನಾವು ಹೆಚ್ಚಿಗೆ ಮಾಡಾಕತ್ತೀವಿ ಇಲ್ಲಿ. ಈಗ ನಿಮ್ ಖುಷಿನೇ. ಈ 3 ತಾಸು ಮುಗಿಸ್ಕೊಂಡು ಹೋಗ್ತಿದ್ದೀವಿ ನಾವು ಜೆಂಡ ಹಾರಿಸಿ. ಅಲ್ಲಿ ತಾಯಂದ್ರ ಕೂತ್ಕೊಂಡಾರ ಪಾಪ, ಅವರು ಕೂತ್ಕೊಂಡಾರ, ನೀವು ಕೂತ್ಕೊಂಡ್ರಿ, ಆ ಪ್ರೀತಿಗೆ ಮಾಡಾಕತ್ತೀವಿ ನಾವು. ಇನ್ನೊಂದು ಗೀತೆ ಆಡಿ ಕಾರ್ಯಕ್ರಮ ನೀವು ಲಾಸ್ಟಿಗೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಕುಣಿದು ಕುಪ್ಪಚ್ಚಿ ಕಾರ್ಯಕ್ರಮ ಏನು ಮಾಡಿಬಿಡೋಣ, ಯಾಕೆನಾ? ಇನ್ನೊಂದು ಗೀತೆ ಈಗ ಲಾಸ್ಟ್. ಭಾಸ್ಕರ್ ಸರ್ ಅವರು, ಪೊಲೀಸ್ ಇಲಾಖೆಯವರು ಸೇವೆ ಸಲ್ಲಿಸತಕ್ಕಂಥ ಭಾಸ್ಕರ್ ಸರ್ ಅವರು ಈಗ ಒಂದು ಗೊಡಚಿನ ಮಲ್ಕಿ ಗೋಕಾಕ ಫಾಲ್ಸ್ ಅನ್ನುವಂತ ಹಾಡನ್ನ ತೆಗೆದುಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ. ಹಲೋ, ಇದು ಅಗಡ ಕಾರ್ಯಕ್ರಮದ ಕಟ್ಟ ಕಡೆಯ ಕೊನೆಯ ಗೀತೆ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ.